Hello friends, welcome back to Infors Gallery YouTube channel. Captain Miller ಚಿತ್ರದ ಟ್ರೈಲರ್ನ ರಿವ್ಯೂನ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೌತ್ ಇಂಡಿಯನ್ನ ಮತ್ತೊಂದು ಆ್ಯಕ್ಷನ್ ಆ್ಯಂಡ್ ಅಡ್ವೆಂಚರಸ್ ಮೂವಿ ಅಂತಲೇ ಹೇಳ್ಬೋದು ಕ್ಯಾಪ್ಟನ್ ಮಿಲ್ಲರ್ ಮೂವಿ. ಈ ಸಿನಿಮಾ ತಮಿಳ್ನಲ್ಲಿ ರಿಲೀಸ್ ಆಗ್ತದೆ, ತಮಿಳ್ನಲ್ಲಿ ಅಲ್ಲ. ಸೊ ಅದರ ಡಬ್ಬಿಂಗ್ ಪಾರ್ಟ್ಗಳು ಹಿಂದಿ, ಕನ್ನಡ, ತೆಲುಗುನಲ್ಲಿ ಕೂಡ ರಿಲೀಸ್ ಆಗ್ತಿದೆ. ಸೊ ಸಿನಿಮಾ ವಿಚಾರಕ್ಕೆ ಬಂದ್ವಿ ಅಂತಂದರೆ, ಸಿನಿಮಾದ production company Satya Jyothi films production company ಕಡೆಯಿಂದ ಸಿನಿಮಾ ಮೂಡಿ ಬರ್ತಿದೆ. ಸಿನಿಮಾದ ಪ್ರೊಡ್ಯೂಸರ್ಗಳು ಸೆಂದಿಲ್ ತ್ಯಾಗರಾಜನ್ ಹಾಗೂ ಅರ್ಜುನ್ ತ್ಯಾಗರಾಜನ್ರವರು ಪ್ರೊಡ್ಯೂಸ್ ಮಾಡಿದ್ದಾರೆ ಸಿನಿಮಾನ. ಸಿನಿಮಾದ ಡೈರೆಕ್ಟರ್ ವಿಚಾರಕ್ಕೆ ಬಂದರೆ ಅರುಣ್ ಮಾದೇಶ್ವರನ್ ರವರು ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಕ್ಯಾಪ್ಟನ್ ಮಿಲ್ಲರ್ ಚಿತ್ರದ ಮೇನ್ ಹೈಲೈಟ್ ಬಂದ್ಬಿಟ್ಟು ಧನುಷ್ ರವರು. ಧನುಷ್ ರವರಿಗೆ ನಾಯಕ ನಟಿಯಾಗಿ ಪ್ರಿಯಾಂಕಾ ಮೋಹನ್ ರವರು ನಟಿಸ್ತಿದ್ದಾರೆ. ಸೊ ಹಾಗೆ ನಮ್ಮ ಕನ್ನಡಿಗರಿಗೆ ಈ ಸಿನಿಮಾದಲ್ಲಿ ಹೈಲೈಟ್ ಏನಪ್ಪ ಅಂತಂದರೆ ಶಿವರಾಜ್ ಕುಮಾರ್ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸ್ತಿದ್ದಾರೆ. ಸೊ ಹೌದು, ನೀವು ಕೇಳಿದ್ದು ನಿಜ, ಶಿವರಾಜ್ ಕುಮಾರ್ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಹಾಗೆ ತೆಲುಗಿನ ಸಂದೀಪ್ ಕಿಶನ್ ರವರು ಹಾಗೆ ಜಾನ್ ಕೊಕೇನ್ ರವರು ಈ ಸಿನಿಮಾದ ಪಾತ್ರಧಾರಿಗಳಾಗಿದ್ದಾರೆ. ಈ ಸಿನಿಮಾ ಇದೇ 12ನೇ ತಾರೀಕು ಜನವರಿ 2024ರಂದು ತೆರೆ ಮೇಲೆ ಬರ್ತಿದೆ. ಸಿನಿಮಾ ರಿಲೀಸ್ ಆಗ್ತಿದೆ. ಸಿನಿಮಾದ ಟೋಟಲ್ ಡ್ಯೂರೇಷನ್ ಬಂದು 160 ಮಿನಿಟ್ಸ್. ಈಗಾಗಲೇ ಸತ್ಯಜ್ಯೋತಿ ಫಿಲಮ್ಸ್ರವರು ಹಾಗೆ ಸನ್ ಟಿವಿಯವರು ಇವರೆಲ್ಲರೂ ಟ್ರೈಲರ್ಗಳನ್ನ ಯೂಟ್ಯೂಬ್ಗಳಲ್ಲಿ ಈಗಾಗಲೇ ರಿಲೀಸ್ ಮಾಡಿದ್ದಾರೆ. ಸೊ ಈಗ ನೀವೆಲ್ಲ ನೋಡ್ತಿರ್ಬೋದು ಸಿನಿಮಾದ ಟ್ರೈಲರ್ ಹೇಗಿದೆ ಅಂತ. ಸೊ ಅದರಲ್ಲಿ ನಿಜವಾಗ್ಲೂ ಧನುಷ್ರವರ ಒಂದೊಂದು ಲುಕ್ಕೂ ಕೂಡ ಅಮೇಝಿಂಗ್ ಆಗಿದೆ. ಸೊ ಇತ್ತೀಚೆಗೆ ಇದರ ಹಿಂದೆ ಬಂದಿರತಕ್ಕಂಥ ಧನುಷ್ರವರ ಸಿನಿಮಾಗಳಿಗೆ ಕಂಪೇರ್ ಮಾಡಿದರೆ ಸೊ ಕ್ಯಾಪ್ಟನ್ ಮಿಲ್ಲರ್ ಒಂದು ಬ್ಲಾಕ್ ಬಸ್ಟರ್ ಮೂವಿ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಸೊ ನಿಜವಾಗ್ಲೂ ಇದು ಅಭಿಮಾನಿಗಳಿಗೆ ಅಂದರೆ ಸಿನಿಮಾ ಲವರ್ಸ್ ಯಾರೆಲ್ಲ ಇದ್ದಾರೆ, ಸೊ 2024 ಇಯರ್ಸ್ ಒಂದು ಲಕ್ಕಿ ಇಯರ್ ಅಂತಲೇ ಹೇಳ್ಬೋದು. ಸೊ ಒಳ್ಳೆ ಒಳ್ಳೆ ಸ್ಟಾರ್ಸ್ಗಳಿಂದ ಅಂದರೆ ಸೂಪರ್ ಸ್ಟಾರ್ಸ್ಗಳಿಂದ ತುಂಬ ಒಳ್ಳೆ ಒಳ್ಳೆ ಸಿನಿಮಾಗಳು ಬಂದಿದೆ ಈ ಸರಿ. ಈ ನಿಜವಾಗ್ಲೂ ಆ್ಯಕ್ಷನ್ ಸಿನಿಮಾಗಳನ್ನ, ಆ್ಯಕ್ಷನ್ ಆ್ಯಂಡ್ ಥ್ರಿಲ್ಲಿಂಗ್ ಮೂವೀಸ್ಗಳನ್ನ ಯಾರೆಲ್ಲ ಲೈಕ್ ಮಾಡ್ತೀರಾ ಅವರಿಗೆಲ್ಲ ಈ ಸಿನಿಮಾ ಬೆಸ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಟ್ರೈಲರ್ ನೋಡಿದ್ದೀನಿ ಈಗಾಗಲೇ, ಸಿಕ್ಕಾಪಟ್ಟೆ ಆ್ಯಕ್ಷನ್ ಮೂವಿ ಇದೆ. ಸೊ ನನ್ನ ಪ್ರಕಾರ ಈ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಅವ್ರದ್ದು ಆ್ಯಕ್ಷನ್ ಪಾರ್ಟ್ ಇರೋದಿಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ಸೆಂಟಿಮೆಂಟಲ್ ಸೀನ್ಗಳು ಶಿವರಾಜ್ ಕುಮಾರ್ ಅವ್ರದ್ದು ಇರ್ಬೋದು. ಸೊ ಧನುಷ್ ರವರು ಮತ್ತು ಸಂದೀಪ್ ಕಿಶನ್ ರವರ ವಿಷಯಕ್ಕೆ ಬಂದರೆ, ಹಾಗೆ ಪ್ರಿಯಾಂಕಾ ಮೋಹನ್ ರವರು ಕೂಡ ಸೊ ಕೆಲವೊಂದು ಸೀಕ್ವೆನ್ಸಸಲ್ಲಿ ಅವರು ಕೂಡ ವೆಪನ್ಸ್ಗಳನ್ನ ಯೂಸ್ ಮಾಡಿ ಸೊ ಆ್ಯಕ್ಷನ್ ಸೀನ್ಸ್ಗಳನ್ನ ನಾವು ಜಾಸ್ತಿನೇ ನೋಡ್ಬೋದು ಈ ಸಿನಿಮಾದಲ್ಲಿ. ಸೊ ನೋಡೋಣ, ನಾನಂತೂ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇದೇ ತಿಂಗಳು 12ನೇ ತಾರೀಕು ಸಿನಿಮಾ ತೆರೆ ಮೇಲೆ ಮೂಡಿ ಬರ್ತಿದೆ. ಸೊ ನೋಡೋಣ ಎಲ್ಲರೂ ಸಿನಿಮಾ ಹೇಗಿದೆ ಅಂತ. ಸೊ ಸಿನಿಮಾ ನೋಡಿದಾದಮೇಲೆ ನಾನು ನಿಮಗೆ ಸಿನಿಮಾದ ರಿವ್ಯೂನ ಕೂಡ ಇದೇ ಚಾನಲ್ನಲ್ಲಿ ಕೊಡ್ತೀನಿ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ. ಸೊ ಇದಿಷ್ಟು ಕ್ಯಾಪ್ಟನ್ ಮಿಲ್ಲರ್ ಚಿತ್ರದ ಟ್ರೈಲರ್ನ ರಿವ್ಯೂ ಆಗಿದೆ. ಸೊ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತಷ್ಟು ಒಳ್ಳೆ ವಿಡಿಯೋಸ್ಗಳನ್ನ ತರೋದಕ್ಕೆ ನನಗೂ ಕೂಡ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಕ್ಯಾಪ್ಟನ್ ಮಿಲ್ಲರ್ ಟ್ರೈಲರ್ನ ರಿವ್ಯೂ ಆಗಿದೆ. ಸೊ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Signing off. Thank you.